Sahana aduge mane YouTube ಚಾನಲ್ಗೆ ಸ್ವಾಗತ.
ಇವತ್ತು ಮೆಂತ್ಯ ಸೊಪ್ಪಿನ ಚಪಾತಿ ಮಾಡೋದು ನೋಡೋಣ ಬರ್ರಿ. ಒಂದು ಬಾಯ್ಲಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಒಂದು ಸ್ಪೂನ್ ಉಪ್ಪು ಹಾಕೊಳ್ಳೋಣ ರೀ. ಒಂದು ಸ್ಪೂನ್ ಉಪ್ಪು ಹಾಕೊಳ್ಳೋಣ ರೀ. ಮೆಂತೆ ಸೋಸ್ಬಿಟ್ಟು ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣಗೆ ಹೆಚ್ಕೊಳ್ರಿ. ಸಣ್ಣಗೆ ಹೆಚ್ಚಬೇಕ್ರಿ.
ಅಮ್ಮ, ಗಾಡಿ ತಗೋಬರ್ಲ.
ಸಣ್ಣಗೆ ಹೆಚ್ಚಿ ಸಣ್ಣಗೆ ಹೆಚ್ಕೊಂಡು ಇಟ್ಟಿದ್ದೀನಿ ರೀ.
ಗಾಡಿ ಕೊಡಿ.
ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಸ್ಕೊಳ್ಬೇಕ್ರಿ. ನೋಡಿರಿ, ಚೆನ್ನಾಗಿ ಹಿಟ್ಟು ಮಿದ್ಕೋಬೇಕ್ರಿ. ನೋಡಿರಿ, ಚೆನ್ನಾಗಿ ಮಿದ್ರಿ ಅದನ್ನು. ತುಂಬ ಚೆನ್ನಾಗಿರುತ್ತೆ ರೀ. ಡಬ್ಬಿ ಕಟ್ಬೋದು ಮಕ್ಕಳಿಗೆ, ಟಿಫನ್ಗೆ ಡಬ್ಬಿ, ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲ ಈ ರೀತಿ ಮೆಂತ್ಯ ಚಪಾತಿ. ಡೈಲಿ ಚಪಾತಿ ತಿಂದು ತಿಂದು ಸಾಕಾಗಿದ್ದರೆ ಈ ಥರ ಚಪಾತಿ ಮಾಡಿರಿ, ತುಂಬ ಟೇಸ್ಟಿಯಾಗಿರುತ್ತೆ ರೀ. ಸ್ವಲ್ಪ ಬೇಕಿದ್ದರೆ ಖಾರ ಹಾಕ್ಕೋಬೋದ್ರಿ ನೀವು. ನಾನಿಲ್ಲಿ ಖಾರ ಹಾಕ್ಕೊಂಡಿಲ್ಲ. ಮಾಮೂಲಿ ಮೆಂತ್ಯ ಸೊಪ್ಪು ಆಮೇಲೆ ಉಪ್ಪು ಹಾಕಿದ್ದೀನಿ. ಇವಾಗ ನಾದ್ಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಟು ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ತವಾ ಇಟ್ಕೊಳ್ಳೋಣ್ರಿ. ಒಂದು ತವಾ ಇಟ್ಕೊಂಬಿಟ್ಟು ಚೆನ್ನಾಗಿ ಮಿದ್ಕೊಳ್ಳೋಣ್ರಿ. ಇನ್ನೊಂದು ಸರಿ ಚೆನ್ನಾಗಿ ಮಿದ್ಕೊಂಡು ಉಳ್ಳಿ ಮಾಡ್ಕೊಳ್ಳೋಣ್ರಿ. ಚಿಕ್ಕ ಚಿಕ್ಕದಾಗಿರೋ ಉಳ್ಳಿ ಮಾಡ್ಕೊಳ್ಳೋಣ್ರಿ. ಚೆನ್ನಾಗಿ ಉಳ್ಳಿ ಮಾಡಿಕೊಂಡು ಇವಾಗ ಗೋಧಿ ಒಣ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳ್ಳೋಣ್ರಿ. ನೋಡಿರಿ, ಸ್ವಲ್ಪ ಗೋಧಿ ಒಣ ಹಿಟ್ಟು ಹಚ್ಕೊಂಡ್ಬಿಟ್ಟು ಲಟ್ಸೋಣ್ರಿ. ಇವಾಗ ಚೆನ್ನಾಗಿ ರೌಂಡ್ ಶೇಪು ಲಟ್ಟಿಸ್ಕೋಬೇಕ್ರಿ. ಒಂದೇ ಉಳ್ಳಿ ತೊಗೊಂಡು ಚೆನ್ನಾಗಿ ರೌಂಡ್ ಶೇಪು ಲಟ್ಟಿಸ್ಕೊತಿದ್ದೀನಿ ನೋಡಿರಿ. ಈ ರೀತಿ ನೀವು ಲಟ್ಟಿಸ್ಕೊಳ್ಬೇಕ್ರಿ. ತುಂಬ ಟೇಸ್ಟಿಯಾಗಿರುತ್ತೆ ರೀ, ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿರಿ ನಿಮ್ಮ ಮನೇಲಿ, ಚೆನ್ನಾಗಿದೆ. ಈ ರೀತಿ ಚೆನ್ನಾಗಿ ರೌಂಡ್ ಶೇಪ್ ಬರೋವರೆಗೂ ಲಟ್ಟಿಸ್ಕೊಳ್ರಿ. ಚೆನ್ನಾಗಿ ರೌಂಡ್ ಶೇಪ್ ಬರ್ಬೇಕ್ರಿ ಅದು. ಚೆನ್ನಾಗಿ ಲಟ್ಟಿಸ್ಕೊಂಡು ಆ ಕಡೆ ತವಾ ಆನ್ ಮಾಡಿದ್ದೀನಿ ರೀ. ಗ್ಯಾಸ್ ಆನ್ ಮಾಡಿಬಿಟ್ಟು ತವಾ ಇಟ್ಟಿದ್ದೀನಿ ರೀ. ಇವಾಗ ಗ್ಯಾಸ್ ಒಳಗೆ ತವಾ ಒಳಕ್ಕೆ ಹಾಕ್ಕೊಂಡು ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ ರೀ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೋಡಿರಿ, ಇವಾಗ ಕೆಳಗಡೆ ಬೆಂದಿದೆ. ಮತ್ತು ವಾಪಸ್ಸು ತಿರುಗಿಬಿಟ್ಟು ಹಾಕ್ಕೊಳ್ಳೋಣ ರೀ. ನೋಡಿರಿ, ಆ ಕಡೆ ಈ ಕಡೆ ಚೆನ್ನಾಗಿ ಬೆಂದೈತೇನೆ ಇಲ್ಲ ಅಂತ ನೋಡೋಣ ರೀ. ಹಿಂಗೆ ಕೈ ಮುಟ್ಟಿ ಮುಟ್ಟಿ ಎಲ್ಲೆಲ್ಲಿ ಬೆಂದಿರಲ್ಲ ಅಲ್ಲೇ ಸ್ವಲ್ಪ ಕೈ ಮುಟ್ಟಿ ಮುಟ್ಟಿ ಹಿಂಗೆ ಒತ್ತಿ ಚೆನ್ನಾಗಿ ಬೊಬ್ಬೆ ಬರುತ್ತೆ.
ನೋಡಿರಿ, ಈ ರೀತಿ ಚೆನ್ನಾಗಿ ಮಾಡಿರಿ. ನೋಡಿರಿ, ಇವಾಗ ಒಂದು ಚಪಾತಿ ರೆಡಿ ಆಯಿತು. ಇನ್ನೊಂದು ತೋರಿಸ್ತೀನಿ ನೋಡಿರಿ. ಇವಾಗ ಅದೇ ರೀತಿ ಇದನ್ನು ರೌಂಡ್ ಶೇಪ್ ಲಟ್ಟಿಸ್ಕೋಬೇಕ್ರಿ.
ಇದು ಪ್ರಸಾದ ಅಯ್ಯಪ್ಪ ಸ್ವಾಮಿದು.
ಒಣ ಗೋಧಿ ಹಿಟ್ಟು ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ರೌಂಡ್ ಶೇಪ್ ಲಟ್ಟಿಸ್ಕೋಬೇಕ್ರಿ. ನೋಡಿರಿ, ಈ ರೀತಿ ಚೆನ್ನಾಗಿ ಲಟ್ಟಿಸ್ಕೋಬೇಕ್ರಿ. ಚೆನ್ನಾಗಿ ರೌಂಡ್ ಶೇಪ್ ಲಟ್ಟಿಸ್ಕೋಬೇಕ್ರಿ. ಇವಾಗ ಕಾದಿರೋ ತವಾಕ್ ಹಾಕೊಳ್ಳೋಣ್ರಿ. ಕಾದಿರೋ ತವಾಕ್ ಹಾಕೊಳ್ಳೋಣ್ರಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕ್ಬಿಟ್ಟು ವಾಪಸ್ ನೋಡಿ, ಬೆಂದೈತೆ ಇಲ್ಲ ನೋಡಿರಿ. ಬೆಂದೈತಿ, ತಿರುವಿ ಹಾಕೊಳ್ಳೋಣ್ರಿ. ಈ ಮೆಂತೆ ಚಪಾತಿ ನಿಮಗೆ ಇಷ್ಟ ಆಗಿದ್ದರೆ ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ. ತುಂಬ ಸಿಂಪಲ್ ಆಗಿರೋದು, ಟಿಫಿನ್ಗೆಲ್ಲ ಕಟ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ, ಈ ಥರ ಚಪಾತಿ ರೆಡಿ ಆಯಿತು. ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ. Thank you.